Okay, ಈಗ ಫಾರ್ ಅ ಚೇಂಜ್ ನಿಮಗೂ ಮೈಕ್ ಕೊಡ್ತೀನಿ. ಯಾವ್ದಾದ್ರು ಒಂದು ಡೈಲಾಗ್ ಅಥವಾ ಏನಾದ್ರೂ ಒಂದು.
ಮೇಡಮ್, ಬೇಗ ಇದು ಮಾಡ್ಸಿ ಮೇಡಮ್, ಟೈಮ್ ಎಷ್ಟಾಯ್ತು ನೋಡಿ.
ಓಕೆ, ಸೊ ಯಾ, ಒಂದೆರಡು ಮಾತು ಸಿನಿಮಾ ಬಗ್ಗೆ, ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ, ಮೂವಿ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ನನಗೆ ಸುರೇಶ್ ಸರ್ ತುಂಬ ಮುಂಚೆಯಿಂದ ಗೊತ್ತು. ನಾನು ಮೊದಲನೇ ಸೀರಿಯಲ್ ಮಾಡಿದಾಗ ಸುರೇಶ್ ಸರ್ ಜೊತೆ ಕೆಲಸ ಮಾಡಿದ್ದೆ. ಅದಾದ್ಮೇಲೆ ಅನ್ಕೊಂಡೇ ಇರಲಿಲ್ಲ ಮುಂದೊಂದು ದಿನ ಸಿನಿಮಾ ಮಾಡ್ತೀನಿ, ಅದು ಸುರೇಶ್ ಸರ್ ಜೊತೆನೆ ಅಂತ. ಮುರಳಿ ಸರ್ ಕೂಡ ತುಂಬ ಶೈ ಆ್ಯಕ್ಚುಲಿ, ಎಸ್ಪೆಷಲಿ ನನ್ನ ಜೊತೆ ಮಾತಾಡ್ಬೇಕಂದ್ರೆ ತುಂಬ ಕಮ್ಮಿ ಮಾತಾಡ್ತಾರೆ. ಬಟ್ ಪ್ರೊಫೆಷ್ನಲಿ ಅವ್ರಿಗೆ ಹೇಗೆ ಬೇಕು ನನ್ನ ಕ್ಯಾರೆಕ್ಟರು ಅಥವಾ ಸೀನ್ಗಳು ಹೇಗೆ ಬರಬೇಕು ಅದನ್ನು ತುಂಬ ಚೆನ್ನಾಗಿ ಕನ್ವೆ ಮಾಡ್ತಾರೆ. ಅದು ಬರೋ ತನಕನೂ ಅವರು ಬಿಡೋದಿಲ್ಲ, ಇಲ್ಲ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ. ಆ್ಯಂಡ್ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಇವಾಗ ರೌಡಿಸಮ್ಗೆ ಎಷ್ಟೋ ಜನ ಇಳಿತಾರೆ, ಬಟ್ ಅವ್ರ ಸುತ್ತ ಇರೋರ್ ಲೈಫುನು ಅದರಿಂದ ಹಾಳಾಗತ್ತೆ, ಕೊಲ್ಯಾಟ್ರಲ್ ಡ್ಯಾಮೇಜ್ ಥರ. ಸೊ ಆ ಥರದ್ದು ಒಂದು ಕ್ಯಾರೆಕ್ಟರ್ ಶೇಡ್ ಇದೆ ನಂದು, ಎರಡು ಶೇಡ್ ಇದೆ. Thank you sir ನನಗೆ ಈ ಸಿನಿಮಾ ಕೊಟ್ಟಿದ್ದಕ್ಕೆ. ಆ್ಯಂಡ್ ಧರ್ಮ ಜೊತೆ ನಾನು ಮುಂಚೆನೂ ಕ್ರಿಕೆಟ್ ಲೀಗ್ ಮತ್ತು ಬೌಲಿಂಗ್ ಲೀಗಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀವಿ ನಾವು ಒಟ್ಟಿಗೆ. ಸೊ ಹಾಗಾಗಿ I knew him before and ನಾವು ಫ್ರೆಂಡ್ಸ್ ಕೂಡ. ಬಟ್ ಈ ಸಿನಿಮಾದಲ್ಲಿ ಅವ್ರ ಜೊತೆ ಕೆಲಸ ಮಾಡಿ ತುಂಬ ಖುಷಿ ಆಯ್ತು ನನಗೆ. ಯಾಕಂದ್ರೆ ಇವಾಗ ಹೇಗೆ ಕ್ಯಾಡ್ಬರೀಸ್ ಅಂತ ಹೇಳ್ತಾರೆ, ಚಾಕ್ಲೇಟ್ ಬಾಯ್ ಅಂತ ಹೇಳ್ತಾರೆ, ನಿಜವಾಗ್ಲೂ ಅವ್ರ ವ್ಯಕ್ತಿತ್ವ ಅದೇ ಥರ. ಸಿನಿಮಾ ಮಾಡುವಾಗಲೂ ತುಂಬ ಕೇರ್ ಮಾಡ್ತಾ ಇದ್ರು. ಆ್ಯಂಡ್ ಅಂದ್ರೆ ಇವಾಗ ಅವ್ರು ಅಷ್ಟೇ ಅವ್ರಿಗೆ ಏನಾದ್ರು ತಂದ್ಕೊಟ್ರೆ ನನ್ಗೂ ಕೊಡಿಸ್ತಾ ಇದ್ರು, ಲೈಕ್ ಅಷ್ಟು ಕೇರಿಂಗ್ ವ್ಯಕ್ತಿತ್ವ ಅವ್ರದ್ದು. ಆ್ಯಂಡ್ ಅವ್ರು ಕಾಯ್ತಾ ಇರುವಂತ
ಎಲ್ರ ಮೇಲೆ ಕೇರ್ ಮಾಡ್ತಿದ್ರ ಅಥವಾ ಬರೀ ಹೆಣ್ಮಕ್ಳ ಮೇಲೆ ಮಾತ್ರ ಕೇರ್ ಮಾಡ್ತಿದ್ರ?
ಇಲ್ಲ, ಎಲ್ಲರ ಬಗ್ಗೆನೂ ಕೇರ್ ಮಾಡ್ತಾ ಇದ್ರು, ಕೇಳಿ ಬೇಕಿದ್ರೆ ಡೈರೆಕ್ಟರ್ ಸರ್ನ.
Good boy, good boy.
So ಅವ್ರು ಕಾಯ್ತಾ ಇರುವಂತ ಸಕ್ಸಸ್ ಅವ್ರಿಗೆ ನಮ್ಮ ಸಿನಿಮಾ ಮೂಲಕನೇ ಸಿಗ್ಲಿ ಅಂತ ಆಶಿಸ್ತೀನಿ. ಆ್ಯಂಡ್ ನೀವೆಲ್ಲರೂ ಸಹ ದಯವಿಟ್ಟು ನಮ್ಮ ಸಿನಿಮಾ ಬಂದು ನೋಡಿ, ಕನ್ನಡ ಸಿನಿಮಾಗಳನ್ನ ಪ್ರೋತ್ಸಾಹಿಸಿ, ಆಶೀರ್ವಾದ ಮಾಡಿ. Thank you.
Thank you, thank you so much.
Thank you so much.